ಹಲೋ ಎಲ್ಲರಿಗೂ maddur vada ತಿನ್ನೋದಕ್ಕೆ ತುಂಬಾ ಇಷ್ಟ ಇರುತ್ತೆ. ಅದನ್ನು ಮನೇಲೇ ಹೇಗೆ ಮಾಡ್ಕೊಳ್ಳೋದು ಅಂತ ಬನ್ನಿ ತೋರಿಸ್ತೀನಿ. ಅದಕ್ಕೆ ಬೇಗ ಬೇಗ ಟೈಮಿಲ್ಲ, ಇಂಗ್ರೀಡಿಯನ್ ಎಲ್ಲ ಹೇಳ್ತೀನಿ ಬನ್ನಿ ಒಂದು ಸಲ. ಓಕೆ, ಫಸ್ಟ್ ಬೇಕಾಗಿರೋದು ಅಕ್ಕಿ ಹಸಿಟ್ಟು. ಸೊ ಇದನ್ನು ಮಿಲ್ ಮಾಡಿಸ್ಕೊಂಡು ತೊಗೊಬಂದಿದ್ದೀವಿ ನಾವೇ ಮನೇಲಿ. ನೆಕ್ಸ್ಟು ಈರುಳ್ಳಿ, ಈರುಳ್ಳಿ ಜಾಸ್ತಿ ಹಾಕಬೇಕು. ಆ್ಯಂಡ್ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಆ್ಯಂಡ್ ಮೆಣಸಿನ್ಕಾಯಿನ ಚೆನ್ಸ್ ಕಟ್ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಇದು ಕಡಲೆ ಬೀಜ ಹುರಿದಿರೋದು, ಸ್ವಲ್ಪ ಟೇಸ್ಟ್ ಇರಲಿ ಅಂತ ಸ್ವಲ್ಪ ಮಿಕ್ಸಿಲಿ ಹಾಕ್ಕೊಂಡಿದ್ದೀವಿ. ನೆಕ್ಸ್ಟು ರವೆ ಬೇಕು, ನಾವು ತೊಗೊಂಡಿರೋದು ಇದು ಸೂಜಿ ರವೆ ಆ್ಯಂಡ್ ಇದು ಮೈದಾ ಹಸಿಟ್ಟು. ನಮಗೆ ಎಷ್ಟು ಬೇಕು, ನಾವು ಯಾವ ಅಳತೆ ಮೇಲೆ ಮಾಡ್ತೀವಿ ಹಾಗೆ. ಸೊ ನಾವು ಒಂದು ಬೋಸಿಗೆ ಈರುಳ್ಳಿ ಹಾಕ್ಕೊಂಡ್ವಿ. ಈರುಳ್ಳಿ ಹಾಕ್ಕೊಂಡ್ಮೇಲೆ ನೆಕ್ಸ್ಟು ಏನು ಕಟ್ ಮಾಡ್ಕೊಂಡಿದ್ವಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ ಆ್ಯಂಡ್ ಸ್ವಲ್ಪ ಉಪ್ಪು. ಸೊ ಫಸ್ಟ್ ಏನು ಮಾಡಬೇಕು, ಕಲಿಸ್ಬೇಕು ಚೆನ್ನಾಗಿ ಅದನ್ನು. ಯಾಕೆ ಅಂತ ಹೇಳ್ತೀನಿ, ನೀವು ಎಷ್ಟು ಕಲಿಸ್ತೀರೋ ಅಷ್ಟು ಈರುಳ್ಳಿ ನೀರು ಬಿಟ್ಕೊಳ್ಳುತ್ತೆ. ನಾವು ಹಸಿಟ್ಟನ್ನ ಕಲಿಸ್ಬಿಟ್ರೆ ಇದಾಗ್ಬಿಡುತ್ತೆ, ನೀರು ಬಿಟ್ಕೊಬಿಡುತ್ತೆ, ಆಮೇಲೆ ತೆಳ್ಳಗಾಗ್ಬಿಡುತ್ತೆ. ನೆಕ್ಸ್ಟು ನಮ್ಮಮ್ಮ ಅಳತೆ ಮೇಲೆ, ಅಂದರೆ ಪಾವು ಮೇಲೆ ಅಳತೆ ತೊಗೋತಿದ್ದಾರೆ, ಎರಡು ಪಾವು ಅಂತ ಎಲ್ಲನೂ, ಅಂದರೆ ರವೆ ಎರಡು ಪಾವು ಆ್ಯಂಡ್ ನೆಕ್ಸ್ಟು ಮೈದಾ ಹಸಿಟ್ಟು ಕೂಡ ಎರಡು ಪಾವು ಬೇಕು. ಎಲ್ಲ ಎರಡೆರಡು ಪಾವನೇ ಹಾಕ್ಕೋಬೇಕು. ಸೊ ಟೇಸ್ಟ್ ಸಕ್ಕತ್ತಾಗಿರುತ್ತೆ. ನೀವು ಕೂಡ ಎಲ್ಲ ಮನೇಲಿ ಟ್ರೈ ಮಾಡಿ ಇದನ್ನು. ಸೊ ಮೈದಾ ಎರಡು ಪಾವು ಹಾಕ್ಕೊಂಡಾಯಿತು. ನೆಕ್ಸ್ಟ್ ಏನು ಮಾಡಬೇಕು, ಅಕ್ಕಿ ಹಸಿಟ್ಟು ಹಾಕ್ಕೋಬೇಕು. ಸೊ ಅಕ್ಕಿ ಹಸಿಟ್ಟು ಕೂಡ ಎರಡು ಪಾವು ಹಾಕ್ಕೊಳ್ಳಿ. ಹಾಗೆ ನೀವು ಕೂಡ ಇದನ್ನೆಲ್ಲ ಮನೇಲಿ ಟ್ರೈ ಮಾಡಿ. ಯಾಕಂದರೆ ನಾವು ಅಂಗಡಿ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಮೂವತ್ತು ರೂಪಾಯಿಗೆ ಎರಡು ಅಂತ ಕೊಡ್ತಾನೆ, ಹದಿನೈದು ಹದಿನೈದು ರೂಪಾಯಿ ಅಂತ. ಅದ್ರ ಬದಲು ನಾವು ಮನೇಲಿ ಮಾಡಿದ್ರೆ ಎಷ್ಟು ಉಳಿಯುತ್ತೆ, ಎಷ್ಟು ದುಡ್ಡು ಸೇವ್ ಆಗುತ್ತೆ, ಮನೇಲಿ ಎಷ್ಟು ದಿನ ತಿನ್ಬೋದು ಅದನ್ನು ಅಂತ ನಿಮಗೂ ಅನಿಸುತ್ತೆ. ಸೊ ಫಸ್ಟು ಏನು ನಮ್ಮಮ್ಮ ಯಾಕೆ ಅಂದರೆ ಅದು ಅಕ್ಕಿ ಹಸಿಟ್ಟು ಬೀಸ್ಕೊಬಂದಿದ್ದಲ್ವ, ಸೊ ಕಸ ಗಿಸ ಇರುತ್ತೆ ಅಂತ ಒಂದ್ರಾಡ್ಕೊಂಡಿತ್ತು. ನಾವು ಫಸ್ಟು ನೀರು ಹಾಕಿ ಕಲಿಸ್ಬಾರ್ದು, ಈರುಳ್ಳಿ ಹಾಕಿರ್ತೀವಲ್ಲ, ಸೊ ಚೆನ್ನಾಗಿ ಕಲಿಸ್ಬೇಕು. ಯಾಕಂದರೆ ಈರುಳ್ಳಿ ನೀರು ಬಿಟ್ಕೊಳ್ಳುತ್ತೆ. ಕಲಿಸ್ಬಿಟ್ರೆ ಫಸ್ಟೇ ನೀರು ಹಾಕಿ ಅದು ತೆಳ್ಳಗಾಗ್ಬಿಡುತ್ತೆ. ಇದು ತುಂಬ ಗಟ್ಟಿಯಾಗೇ ಕಲಿಸ್ಬೇಕು. ಸೊ ಫಸ್ಟು ತುಂಬಾ ಆರಾಮಾಗಿ ಚೆನ್ನಾಗಿ ಕಲಿಸ್ಕೊಂಡ್ರು. ನೆಕ್ಸ್ಟು ಸ್ವಲ್ಪ ತುಪ್ಪ ಹಾಕ್ಕೊಂಡ್ವಿ ನಾವು ಕಲಿಸ್ಕೊಳ್ಳೋದಕ್ಕೆ, ಟೇಸ್ಟ್ ಚೆನ್ನಾಗಿರಬೇಕಲ್ಲ. ಇದು ಮಾಡಿರೋದು ನಾವು ಮನೇಲೇ ತುಪ್ಪ. ಸೊ ಅಮ್ಮ ಮನೇಲಿ ತುಪ್ಪ ಮಾಡ್ತಾರೆ. ನೆಕ್ಸ್ಟ್ ಬಂದು ಎಣ್ಣೆ. ಎಣ್ಣೆನ ಸ್ವಲ್ಪ ಅಂದರೆ ನಾವು ಚಿಕ್ಕ ಚೊಂಬಲ್ಲಿ ಅರ್ಧ ಚೊಂಬು ಹಾಕ್ಕೊಂಡು ಎಣ್ಣೆನ ಬಿಸಿ ಮಾಡಿ ತೊಗೊಬಂದಿದ್ದು. ಸೊ ಅಮ್ಮ ಸ್ವಲ್ಪ ಸ್ವಲ್ಪನೇ ಬಿಡ್ತಾ ಇದ್ದಾರೆ, ಯಾಕಂದರೆ ಅದು ಬಿಸಿ ತುಂಬಾ ಬಿಸಿ ಇದೆ ಎಣ್ಣೆ. ಅದು ನೋಡಿ ನಿಮಗೆ ಗೊತ್ತಾಗ್ತಿದೆ ಎಷ್ಟು ಬಿಸಿ ಇದೆ ಅಂತ. ಸೊ ಅಮ್ಮ ಅದನ್ನೆಲ್ಲ ನೀಟಾಗಿ ಒಂದು ಕಡೆಯಿಂದ ಅಂದರೆ ಸ್ವಲ್ಪ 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 ಎಲ್ಲ ಕಡೆ ಬಿಟ್ಟು, ಸ್ವಲ್ಪ ಅಂದರೆ ಕೈಯಲ್ಲಿ ಏನು ಜಾಲರಿ ಕೈ ಇದೆಯೋ ಅದರಲ್ಲಿ ಇದು ಮಾಡ್ತಿದ್ದಾರೆ. ಯಾಕಂದರೆ ಸುಡುತ್ತೆ ಕೈ, ಅದರಲ್ಲಿ ಮಾಡೋಕ್ಕಾಗಲ್ಲ ಅಂತ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ತಿದ್ದಂಗೆ. ನೆಕ್ಸ್ಟ್ ಆಮೇಲೆ ಹೋಗ್ತಾ ಹೋಗ್ತಾ ಸ್ವಲ್ಪ ಕೈಯಲ್ಲಿ ಕಲಿಸ್ಕೋಬಹುದು. ಅಂಥದ್ದೇನು ಬರೀ ಸ್ಪೂನಲ್ಲೇ ಕಲ್ಸೋಕ್ಕಾಗಲ್ಲ, ಅದು ನಿಮಗೂ ಗೊತ್ತಿದೆ. ಜಸ್ಟ್ ಹಾಗೆ ಇದು ಮಾಡ್ಕೊಳ್ತಿರ್ತಾರೆ. ಸೊ ನೀವು ಕೂಡ ಇದನ್ನು ಮನೇಲಿ ಟ್ರೈ ಮಾಡ್ಬೋದು. ಮಕ್ಕಳುಗಳಿರ್ತಾರೆ, ಎಲ್ಲ ಸಕ್ ಚೆನ್ನಾಗಿ ಇಷ್ಟಪಡ್ತಾರೆ. ನೆಕ್ಸ್ಟ್ ಬಂದು ಅಮ್ಮ ಬಂದು ಇಂಗ್ರೀಡಿಯನ್ ಕಡಲೆ ಬೀಜ ಹಾಕಬೇಕು. ಕಡಲೆ ಬೀಜ ಹಾಕ್ತಿದ್ದಂಗೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ತಾ ಹೋಗಬೇಕು. ಎಷ್ಟು ನೀಟಾಗಿ ಕಲಿಸ್ಕೊಳ್ತಾ ಹೋಗ್ತೀವಿ ಹಂಗೆ ಗಂಟು ಆಗಬಾರ್ದು ಮಧ್ಯ ಮಧ್ಯ, ಅಷ್ಟು ನೀಟಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಳ್ತಾ ಹೋಗಬೇಕು. ನೋಡಿ ಈ ಥರ ಆಗುತ್ತೆ. ಜಾಸ್ತಿ ನೀರಾಕಿ ಕಲಿಸ್ಬೇಡಿ, ಗಟ್ಟಿಯಾಗಿರಬೇಕು. ಯಾಕಂದರೆ ಅದು ತೆಳ್ಳಗಾಗ್ಬಿಟ್ರೆ ನೀಟಾಗಿ ಒತ್ತಕ್ಕಾಗಲ್ಲ. ದಪ್ಪ ದಪ್ಪ ಕೂಡ ಒತ್ತಬಾರ್ದು, ಯಾಕಂದರೆ ದಪ್ಪ ದಪ್ಪಕ್ಕೆ ಒತ್ತಿದ್ರೆ ಟೇಸ್ಟ್ ಚೆನ್ನಾಗಿರಲ್ಲ. ನೋಡಿ ಈ ಥರ ಎಲ್ಲ ನೀಟಾಗಿ ಒತ್ತಿದ ಮೇಲೆ ತುಂಬ ಹೊತ್ತು ಬಿಡೋ ಹಾಗಿಲ್ಲ, ಕವರ್ ಮುಚ್ಚಿ ಇಟ್ಟಿದ್ದೀನಿ ಅಷ್ಟೇ, ಕವರ್ ಮುಚ್ಚಿ ಇಟ್ಟಿದ್ದೀವಿ. ತುಂಬ ಗಟ್ಟಿ ಇರಬೇಕು, ನಿಮಗೆ ನೋಡಿ ಅನಿಸುತ್ತೆ ಎಷ್ಟು ಗಟ್ಟಿ ಇದೆ ಇದು ಅಂತ. ಸೊ ಕಲಸಿ ಒಂದು ಒಂದು ಮಿನಿಟು ಇಲ್ಲ, ಒಂದು ಮಿನಿಟ್ ಮುಗಿಸ್ತಿದ್ದಂಗೆ ಒತ್ತಕ್ಕೆ ಸ್ಟಾರ್ಟ್ ಮಾಡಿಬಿಡಬೇಕು. ಅಮ್ಮ ಆರಾಮಾಗಿ ಒತ್ತಕ್ಕೆ ಸ್ಟಾರ್ಟ್ ಮಾಡ್ತಿದ್ದೆ, ಯಾಕಂದರೆ ಕೈ ಅದು ಸ್ವಲ್ಪ ಬೆಟ್ಟೆಲ್ಲ ನೋವು ಬಂದುಬಿಡುತ್ತೆ, ಗಟ್ಟಿ ಇರುತ್ತಲ್ಲ, ಒತ್ತು ಕೈಯಲ್ಲಿ ಒತ್ತಬೇಕಲ್ಲ. ಸೊ ಅಮ್ಮ ಕೈಯಲ್ಲೇ ಒತ್ತಿ ಒತ್ತಿ ಎಣ್ಣೆಗೆ ಹಾಕ್ತಿದ್ದಾರೆ. ಗಟ್ಟಿ ತೆಳ್ಳಗಾಗ್ಬಿಟ್ರೆ ಆ ಥರ ನೀಟಾಗಿ ಒತ್ತಕ್ಕಾಗಲ್ಲ ನಮ್ಗೆ ಎಷ್ಟಿಗೆ ಬೇಕಷ್ಟು, ಅದೆಲ್ಲ ಒಂಥರ ಇದ್ರ ಥರ ಆಗಿಬಿಡುತ್ತೆ. ಸೊ ಅದಾದಮೇಲೆ ಅಮ್ಮ ಎಲ್ಲ ಎಣ್ಣೆಗೆ ತುಂಬ ಅವರೇ ಎಲ್ಲ ಪಾಪ ಮಾಡಿದ್ರು, ನಾನೇನು ಅಷ್ಟೊಂದು ಏನಿಲ್ಲ, ಸ್ವಲ್ಪ ಒಂದೊಂದು ಸಲ ಅಷ್ಟೇ ಬೇಯಿಸೋದಕ್ಕೆ ಹೆಲ್ಪ್ ಮಾಡಿದೆ. ಅದು ಬಿಟ್ಟರೆ ನಾನು ಬೇರೆ ಕೆಲಸ ನೋಡ್ಕೊತಾ ಇದ್ದೆ, ಅಮ್ಮನೇ ಎಲ್ಲನೂ ಫುಲ್ ಮಾಡಿದರು. ಸೊ ಇದು ಚೆನ್ನಾಗಿ ಬೇಯಬೇಕು. ನೋಡಿ ನೀವೇನೆ ಹೇಗೆ ಇರುತ್ತೆ ಅಂತ. ಸಖತ್ತು ಸುಡ್ತಾಯಿತ್ತು, ನನ್ನ ಕೈಯಲ್ಲಿ ಕೂಡ ಇಟ್ಕೊಳಕ್ಕೆ ಆಗ್ತಿರಲಿಲ್ಲ.
ಸೊ ಸಖತ್ತಾಗಿದೆ. ನೀವು ಕೂಡ ಒಂದು ಸಲ ಟೇಸ್ಟ್ ಅಂದರೆ ಮನೆಯಲ್ಲಿ ಟ್ರೈ ಮಾಡಿ ಟೇಸ್ಟ್ ಮಾಡಿ. ಆ್ಯಂಡ್ ನಿಮಗೆ ಇದು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. Bye bye.